ನೀವು ಇಲ್ಲಿ ಕೂತ್ಕೊಳ್ಳಿ.
ನನ್ನ ಮಗ ಕರೆದು ಬಿಟ್ರು ಅಂತ
ನೋಡಲಿ.
Welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಲಾಸ್ಟ್ ವ್ಲಾಗಲ್ಲಿ ನಾನು ಆತ್ಮಲಿಂಗೇಶ್ವರ ಮತ್ತು ದೇ ಹಾಗೆಯೇ ಟೆಂಪಲ್ಗೆ ಹೋಗಿದ್ದಿದ್ದು, ಆತ್ಮಲಿಂಗೇಶ್ವರ ಟೆಂಪಲ್ಗೆ, ಜೊತೆಗೆ ಅಲ್ಲಿನ ಆಯುರ್ವೇದಿಕ್ ಏನೇನು ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ ಎಲ್ಲ ತೋರಿಸಿದ್ದೆ ಆರೋಗ್ಯಧಾಮದ್ದು.
ಅಮ್ಮ ದಾಸಾಕಿ ಬಾ.
ಅದಾದಮೇಲೆ ನಾನು ಮೇಲ್ಕೋಟೆಗೆ ಹೋಗ್ತೀವಿ ಅಂತ ಹೇಳಿದ್ದೆ. ಅದರ ನೆಕ್ಸ್ಟ್ ಡೇ ಮದುವೆ ಮುಗಿಸ್ಕೊಂಡು ಸೊ ಇವಾಗ ನಾವು ಮೇಲ್ಕೋಟೆಗೆ ಹೊರಟಿದ್ವಿ. ಬೆಳಗ್ಗೆ ಹೋಗಿ ಮದುವೆ ಎಲ್ಲ ಮುಗಿಸ್ಕೊಂಡು ತಿಂಡಿ ಎಲ್ಲ ಅಲ್ಲೇ ಮಾಡಿಕೊಂಡು ಹೊರಟ್ವಿ. ನಾನು, ಅಪ್ಪ, ಅಮ್ಮ, ನಮ್ಮ ಅತ್ತೆ, ನಮ್ಮ ಮಾವ ಬಂದಿರಲಿಲ್ಲ. ಸೊ ಎಲ್ಲರೂ ಕೂಡ ಹೊರಟ್ವಿ. ಇದು ನೋಡಿ, ನಾವು ಮೇಲುಕೋಟೆಗೆ ಹೋಗೋ ಹಾದಿನಲ್ಲಿ ಈ ಥರ ಸುಮಾರು ಒಂದು ಎರಡು ಮೂರು ಸಿಗುತ್ತೆ. ಅಂದರೆ ಹಿಂದಿನ ಕಾಲದಲ್ಲಿ ಒಂದು ತಂಗುದಾಣ ಅಂತ ನಾವು ನೆಮ್ಮದಿಯಾಗಿ ಒಂದು ಮರದ ಕೆಳಗಡೆ ಕೂತ್ಕೋತೀವಿ ಅಂತೀವಲ್ಲ, ಆ ಥರ ಕೂತ್ಕೊಳ್ಳೋದಕ್ಕೆ, ಮಲ್ಕೊಳ್ಳೋದಕ್ಕೆ ಅಥವಾ ಪಾದ ಯಾತ್ರೆ ಮಾಡೋ ಅಂಥವ್ರಿಗೆ ಊಟ ಮಾಡೋದಕ್ಕೆ ಅಂತಲೇ ಹೇಳಿ ಅಷ್ಟೊಂದು ತಂಗುದಾಣಗಳನ್ನು ಕಟ್ಸಿರ್ತಾರೆ. ಇದು ಇಲ್ಲಿ ಅಂತ ಅಲ್ಲ, ನೀವು ಬೇರೆ ಬೇರೆ ದೇವಸ್ಥಾನಗಳಿಗೆ ಹೋದಾಗೆಲ್ಲ ತುಂಬ ದೇವಸ್ಥಾನಗಳಲ್ಲಿ ಈ ಥರ ಕಟ್ಟಿಸಿರ್ತಾರೆ. ಸೊ ಅದನ್ನೆಲ್ಲ ನೋಡಿದಾಗ ಆಶ್ಚರ್ಯ ಆಗುತ್ತೆ. ಆಮೇಲೆ ಎಷ್ಟು ಎಲ್ಲವನ್ನು ಕೂಡ ಕಲ್ಲಿನಿಂದನೇ ಮಾಡಿರುವಂಥದ್ದು.
ಆ ಕಲ್ಲಿನಿಂದ.
ಎಷ್ಟು ಟೈಮ್ ತೊಗೊಂಡು ಜನಗಳು, ಇವಾಗ ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಇರಲಿಲ್ಲ ಆವಾಗ ಅಂತಾರೆ, ಬಟ್ ಇವಾಗಿನ ಟೆಕ್ನಾಲಜಿನ ಕೂಡ ಮೀರಿಸೋ ಅಷ್ಟು ಅದ್ಭುತವಾಗಿ ಅಲ್ಲಿನ ಕಲ್ಲಿನ ಕೆತ್ತನೆ ಇರ್ಬೋದು, ಡೋರ್ಸ್ಗಳಿರ್ಬೋದು, ಅಥವಾ ಈ ಥರ ಇಮಿಡಿಯೇಟಾಗಿ ಇಮಿಡಿಯೇಟಾಗಿ ಕಟ್ಕೊಂಡು ಹೋಗುವಂಥದ್ದು ಇರ್ಬೋದು ದಾರಿ ಉದ್ದಕ್ಕೂ. ಸೊ ಇದೆಲ್ಲ ನೋಡಿದ್ರೆ ಆಶ್ಚರ್ಯ ಅನಿಸುತ್ತೆ.
ಬಾಹುಬಲಿ ಇದನ್ನೇ ಗೌರ್ಮೆಂಟ್ಗೆ ಲಾಂಚ ಅದೇ.
ಹ್ಮ್ ಗಂಡು ಬೇರುಂಡ, ಹೆಣ್ಣು ಬೇರುಂಡ,
ಹ್ಮ್
ನರಸಿಂಹ, ಶಂಖ, ಗರುಡ ಎಲ್ಲ ಆಯ್ತು.
ಹ್ಮ್ ಇಸ್ಬಿಟ್ಟು
ಹ್ಮ್.
ಸೊ ನಾವು ಮೊದಲಿಗೆ ಮೇಲುಕೋಟೆ ಚಲುವರಾಯಸ್ವಾಮಿನ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಯಾಕೆ ಅಂತ ಹೇಳಿದರೆ ಇದಕ್ಕೆ ಬೆಟ್ಟ ಹತ್ತೋ ನೆಸೆಸಿಟಿ ಇಲ್ಲ. ಸೊ ಡೌನಲ್ಲೇ ನಿಮ್ಮ ಹತ್ರ ಏನು ಓನ್ ವೆಹಿಕಲ್ ಇರುತ್ತೆ ಅದನ್ನು ಪಾರ್ಕ್ ಮಾಡಿ ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಬರ್ಬೋದು. ಹಾಗಾಗಿ ಮೊದಲು ಮೇಲುಕೋಟೆ ಚಲುವರಾಯಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ತಕ್ಕ ಮಟ್ಟಿಗೆ ಅವತ್ತು ರಶ್ ಇತ್ತು ಅಂತಲೇ ಹೇಳ್ಬೋದು. ಸೊ ನಾವೇನು ಡೈರೆಕ್ಟ್ ಎಂಟ್ರಿಗೆ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ನಾವೇನು ಡೈರೆಕ್ಟ್ ಎಂಟ್ರಿನಲ್ಲಿ ಹೋಗಲಿಲ್ಲ, ನಾರ್ಮಲ್ಲಾಗಿ ಬೇಗ ಬೇಗ ಮೂವ್ ಆಗ್ತಾಯಿತ್ತು. ಹಾಗಾಗಿ ನಾರ್ಮಲ್ ದರ್ಶನನೇ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಚಲುವರಾಯಸ್ವಾಮಿ ದೇವಸ್ಥಾನವನ್ನು ದರ್ಶನ ಮಾಡಿಕೊಂಡು ಅನಂತರ ಯೋಗ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ.
ಒಂದು ಒಂದು ಇದಕ್ಕೆ ಎಷ್ಟು ಜನ ಹೇಳ್ತಾರೆ ಅಂತ.
ಅಯ್ಯೋ, ನಿಂಗೆ ಕೊಡದೆ ತಿಂತಾನ ಸುಮಾರು. ಅದೇನ ಕಿತ್ತಾಕದು ಹೋತ.
ಹ್ಮ್ ನೋಡಿ. ಹ್ಮ್ ಹ್ಮ್ ಹಾಂ ಹಾಂ ಚೂರು ಸಾಕು
ಅವೆಲ್ಲ
ಅಲ್ಲಿ ಮುಂಚೂರಿ ಅಲ್ಲಿ ಅಮ್ಮಮ್ಮ. ಹ್ಞೂ ಬನ್ನಿ ಬನ್ನಿ.
ಎಲ್ಲರೂ ಗೋರ್ಕೊಂಡು ಕಳ್ಸೋ ಕೈಯ.
ಹಾಂ ಅಲ್ಲೇ ಮಾಡೋದವರು. ನಡೆಯಪ್ಪ ಬಪ್ಪರಾಗು. ಹ್ಞೂ ಹ್ಞೂ
ಹೆಂಗಿದೆ ಬಾಗ್ರೆ?
ಬನ್ನಿ, ಹತ್ತು ಗಂಟೆ ಟೈಮ್ ಆಯ್ತು ತಾಕ ನಾವು ಹತ್ತಾ ಇರೋ. ಅಮ್ಮ ನಾವು ಹತ್ತಾ ಇರೋಣ ನಡ್ರಿ, ಅವರು ಬಂದ್ಬಿಟ್ಟು ಬೇಗ ಮತ್ಬಿಡ್ತಾರ.
ಸೊ ಮೊದಲೇ ಹೇಳಿದಾಗೆ ನಾನು ಚಲುವರಾಯಸ್ವಾಮಿ ದೇವಸ್ಥಾನ ಮುಗಿಸ್ಕೊಂಡು ಅನಂತರ ನಾವು ಯೋಗ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಬಟ್ ಏನಪ್ಪ ಅಂದರೆ ಯೋಗ ನರಸಿಂಹಸ್ವಾಮಿ ಹತ್ತೋದ್ರಿಂದ ಹಿಡ್ದು ಹೋಗೋದ್ರಿಂದ ಹಿಡ್ದು ಹೋದ ಮೇಲೆ ತುಂಬಾ ಅದ್ಭುತವಾದ ಸ್ಥಳ ಅಂತ ಹೇಳ್ಬೋದು. ಹತ್ತಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಕೆಳಗಡೆಯಿಂದ ಹತ್ತೋರು ಕೂಡ ಇದ್ದಾರೆ. ನೀವು ಕಾರ್ನಲ್ಲಿ ಎಷ್ಟಾಗುತ್ತೆ ಅಷ್ಟು ಬಂದರೆ ಅರ್ಧದಷ್ಟು ದಾರಿನ ನೀವು ಕಾರಲ್ಲೇ ಬಂದುಬಿಡ್ಬೋದು, ಅಥವಾ ಓನ್ ವೆಹಿಕಲ್ ಯಾವುದಿರುತ್ತೆ ಅದರಲ್ಲಿ ಬಂದುಬಿಡ್ಬೋದು. ಅನಂತರ ಮಿಕ್ಕಿದ್ದನ್ನು ಹತ್ಕೊಂಡು ಹೋಗೋದಕ್ಕೆ ಸ್ವಲ್ಪ ವಯಸ್ಸಾದವ್ರನ್ನೂ ಹೇಗೋ ಮಾಡಿ ಹತ್ತಿಸ್ಕೊಂಡು ಕರ್ಕೊಂಡು ಹೋಗ್ಬೋದು. ಹೇಳಬೇಕು ಅಂದರೆ ನಮ್ಮ ಜೊತೆಗೆ ಬಂದಿರೋರು ಎಲ್ಲರೂ ಕೂಡ ವಯಸ್ಸಾಗಿರೋರೆ. ಬಟ್ ಆಶ್ಚರ್ಯ ಏನು ಅಂದರೆ ಎಲ್ಲ ಹತ್ತೋ ಪ್ಲೇಸ್ಗಳನ್ನು ಹತ್ತಿ ಮುಗಿಸಿದ್ದಾರೆ ಅವತ್ತು. ಎಷ್ಟು ಖುಷಿ ಆಯಿತು ಅಂದರೆ ತುಂಬ ಖುಷಿ ಆಯಿತು. ಹಾಗೆ ಪ್ಲೇಸ್ ನೋಡಿ ಖುಷಿ ಆಯಿತು. ಈ ಥರ ಹತ್ಕೊಂಡು ಹೋಗೋದು ಕಡೆ ಎಲ್ಲ ಸುತ್ತಮುತ್ತ ಇರುವಂತಹ ಎನ್ವಿರಾನ್ಮೆಂಟು, ಹತ್ತದ ಮೇಲೆ ಅರ್ಧಕ್ಕೆ ಹೋಗಿ ನಿಂತ್ಕೊಂಡು ನಾನು ವ್ಯೂನ ತೋರಿಸ್ತೀನಿ ನಿಮಗೆ. ಅದನ್ನು ಕೂಡ ಒಂದು ವ್ಯೂ ಹಿಡಿದ್ರೆ ಸ್ವರ್ಗದ ಬಾಗಿಲು ಓಪನ್ ಆಗುತ್ತಲ್ಲ ಆ ಥರ ಕಾಣಿಸ್ತಾ ಇತ್ತು ನಿಜವಾಗ್ಲೂ. ಅಷ್ಟು ನೇಚರ್. ಅವತ್ತು ಮಳೆ ಬರ್ತಾ ಇತ್ತು, ಥಂಡಿ ವೆದರ್ ಇತ್ತು, ಎಷ್ಟು ಸಖತ್ತಾಗಿತ್ತು ಅಂದರೆ ಸಖತ್ತಾಗಿತ್ತು. ನೋಡಿ, ಇದು ಪಾಂಡವರ ಗವಿಗೆ ದಾರಿ ಅಂತ ಇದೆ. ಈ ಕಡೆ ಸೈಡ್ ಹೋಗಿ ನೋಡೋರು ನೋಡ್ತಾರೆ ಪಾಂಡವರ ಗವಿ ಅಂತ. ಬಟ್ ನಾವು ಆ ರಿಸ್ಕ್ ಎಲ್ಲ ತಗೊಳ್ಳಿಲ್ಲ, ಡೈರೆಕ್ಟ್ ದೇವಸ್ಥಾನ ನೋಡೋಣ ಅಂತ ಹೇಳಿ ಮುಂದಕ್ಕೆ ಹೋದ್ವಿ. ಅವತ್ತು ವೆದರ್ ತುಂಬ ಚೆನ್ನಾಗಿತ್ತು ಹೇಳಬೇಕು ಅಂತ ಹೇಳಿದ್ರೆ. ಮೇಲ್ಗಡೆ ನಿಂತ್ಕೊಂಡು ನಾವು ಮೂವಿಗಳಲ್ಲೆಲ್ಲ ನೋಡ್ತೀವಲ್ಲ, ಈ ಶ್ರೀಮನ್ ನಾರಾಯಣ ಮಲಗಿರುವಂತಹ ಪ್ಲೇಸ್ನ ಸೆವೆನ್ ಡೋರ್ನ ಓಪನ್ ಮಾಡಿ ತೋರಿಸಿದಾಗ ಮೇಲ್ಗಡೆ ಎಲ್ಲ ಕ್ಲೌಡ್ ಇರುತ್ತೆ, ಅವನು ದೇವ ದೇವರಿಬ್ಬರು ಕೂಡ ಇರ್ತಾರೆ. ಆ ಥರ ಒಂದು ನೋಡಿ ಈ ಥರ ಕಾಣಿಸ್ತಾ ಇತ್ತು. ಸಖತ್ ಅಂದರೆ ಸಖತ್ತಾಗಿತ್ತು. ನಾನು ಕ್ಯಾಮ್ರಾ ಎಷ್ಟು ಜಸ್ಟಿಸ್ ಕೊಡ್ತಾ ಇದೆ ಗೊತ್ತಿಲ್ಲ, ಬಟ್ ನಮಗೆ ನೋಡೋರ್ಗಂತೂ ಕಣ್ಣಿಗೆ ಹಬ್ಬ. ಅಷ್ಟು ಸ್ವರ್ಗದಲ್ಲಿ ನಿಂತಿದ್ದೀವಿ ಅನ್ನೋ ಅನ್ನೋ ಅಷ್ಟು ಖುಷಿ ಆಗ್ತಾ ಇತ್ತು. ತುಂಬ ಸಮಾಧಾನ ಆಯಿತು ನನಗೆ ಈ ಯೋಗ ನರಸಿಂಹ ಸ್ವಾಮಿ ದೇವಸ್ಥಾನ ಬಂದು ನೋಡಿ. ಅಷ್ಟು ಕೆಳಗಡೆ ಕೂಡ ಅಷ್ಟೇ ಏನು ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ದಾರೆ ಹಿಂದಿನವರು ಅಂದರೆ, ನಾವು ಮೇಲೆ ನಿಂತ್ಕೊಂಡ್ರು ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಆ ಕಲ್ಯಾಣಿ. ಆ ಕಲ್ಯಾಣಿ ಇದೆ, ಸುತ್ತಮುತ್ತ ರೋಡ್ ಇರುವಂಥದ್ದಾಗಿರ್ಬೋದು, ತಂಗುದಾಣಗಳು ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನಿಜವಾಗ್ಲೂ ತುಂಬ ಖುಷಿ ಆಗುತ್ತಪ್ಪ. ಸುತ್ತಮುತ್ತ ಇರೋ ತಂಗುದಾಣಗಳಲ್ಲೆಲ್ಲ ನೋಡಿದ್ರೆ ಎಷ್ಟು ಚೆನ್ನಾಗಿ ಪ್ಲ್ಯಾನ್ ಮಾಡಿ ಮಾಡ್ತಾಯಿದ್ರು ಅಂತ ಆಶ್ಚರ್ಯ ಆಗುತ್ತೆ ನಿಜವಾಗ್ಲೂ.
ಅವ ಕೇಳ್ದ ಕೊಡ್ದೆ ಕರ್ಕ ಬಂದಿದ್ದೀನಿ ನಾನು ತಕೊಟ್ರ ಒಳಗ. ಅವ
ಏ ಹಿಡ್ಕೊಂಡು ಕೈ ಏ ಏ ಅಂತಿದ್ದ.
ಅವ ಅವ ಬಿಟ್ಟನ್ನ.
ಏನ ಒಂದೇ ಆಯ್ತದ ಅಲ್ಲಿ ಮುಂಡಮ್ಮ ಒಂದು ಒಂದೇ ಒಂದು ಇದ್ದದ, ಇನ್ನೊಂದು ಇರ್ಲಿಲ್ಲ. ಇನ್ನೊಂದು ಅಂಗಡಿ ತಕೊಟ್ಟು ಬಾವ. ಆಗ ನಿಮ್ಮಮ್ಮ ಬೇಡ ಅಂತಾಳೆ, ನೀವು ಆಟ ಆಡ್ತಿದಾರೆ.
ಬಾ ಬೇಗ, ಆಮೇಲೆ ಹೇಳ್ಕೊಡ್ತಾಳ ಬಾ ಅಲ್ಲಿ.
ಸೊ ಯೋಗ ನರಸಿಂಹಸ್ವಾಮಿ ದೇವಸ್ಥಾನನ ನೋಡಿಕೊಂಡು ಅಲ್ಲಿ ಒಳಗಡೆ ವಿಡಿಯೋ ತೆಗೆಯೋದಕ್ಕೆ ಅವಕಾಶ ಇರಲಿಲ್ಲ, ಹಾಗಾಗಿ ಆ ದೇವರ ಚಿತ್ರವನ್ನು ನಾನು ತೆಗೆದಿಲ್ಲ. ಬಟ್ ಸೂಪರ್ವಾಗಿತ್ತು ದೇವರು ಕೂಡ, ಅದ್ಭುತವಾಗಿತ್ತು. ಪ್ಲೀಸ್ ಯಾರು ಹೋಗಿಲ್ಲ ಅಂದರೆ ಮೇಲುಕೋಟೆಗೆ ಹೋಗಿ ಒನ್ ಡೇ ಟ್ರಿಪ್ಗೆ ಬೆಸ್ಟ್ ಪ್ಲೇಸು ಇದು. ಬಂದು ಅಕ್ಕ ತಂಗಿ ಕೊಳ, ನಾವು ನೋಡ್ತಾ ಇರೋದು ತಂಗಿ ಕೊಳ, ಆ ಕಡೆ ಅದರ ಪಕ್ಕದಲ್ಲಿರೋದು ಅಕ್ಕನ ಕೊಳ, ಎರಡೂ ಒಟ್ಟೊಟ್ಟಿಗೆ ಇರುವಂಥದ್ದು. ತಂಗಿ ಕೊಳದಲ್ಲಿ ಏನಿದೆ, ತಂಗಿ ಕೊಳನ ಬಟ್ಟೆ ದೇವರಗೆ ಹಾಕಿರುವಂತಹ ಧರಿಸಿರುವಂತಹ ಬಟ್ಟೆಗಳನ್ನ ವಾಶ್ ಮಾಡೋದಕ್ಕೆ ಯೂಸ್ ಮಾಡ್ತಾರೆ. ಅಕ್ಕನ ಕೊಳ ಬಂದ್ಬಿಟ್ಟು ದೇವರಿಗೆ ತೊಳೆಯೋದಕ್ಕೆ, ದೇವರನ್ನ ತೊಳೆಯೋದಕ್ಕೆ ಆ ಥರ ಕೆಲಸಗಳಿಗೆ ಯೂಸ್ ಮಾಡ್ತಾರೆ, ತೀರ್ಥ ಥರ.
ಅಂದರೆ ಇದೆರಡಕ್ಕೂ ಕೂಡ ಒಂದು ಕಥೆಯೇ ಇದೆ, ಒಂದು ಸ್ಟೋರೀಸೇ ಇದೆ. ಮೇಲುಕೋಟೆ ಸ್ಟೋರಿ ಯೋಗ ನರಸಿಂಹ ಬಗ್ಗೆ ಆಗಲಿ ಅಥವಾ ರಾಜಗೋಪುರ ಯಾಕೆ ಅರ್ಧಕ್ಕೆ ನಿಂತ್ಕೊಳ್ತು, ಇದೆಲ್ಲ ದನುಷ್ಕೋಟಿ ಎಲ್ಲದಕ್ಕೂ ಒಂದು ಹಿಸ್ಟ್ರಿ ಇದೆ. ದಯವಿಟ್ಟು ತುಂಬ ಜನ ಮೇಲುಕೋಟೆ ಬಗ್ಗೆ ಹಿಸ್ಟ್ರಿ ವೀಡಿಯೋಸ್ ಮಾಡಿದ್ದಾರೆ. ಹಾಗಾಗಿ ನಾನು ವ್ಲಾಗ್ಸ್ ಆಗಿರೋದ್ರಿಂದ ಯಾವುದೇ ರೀತಿ ಹಿಸ್ಟ್ರಿಯನ್ನು ಹೇಳ್ತಾ ಇಲ್ಲ. ಸೊ ಅಕ್ಕ ತಂಗಿ ಕೊಳವನ್ನು ಮುಗಿಸ್ಕೊಂಡು ನಾವು ನೆಕ್ಸ್ಟು ದನುಷ್ಕೋಟಿಗೆ ಬಂದ್ವಿ. ನೋಡ್ತಾ ಇರ್ಬೋದು ನೀವು. ಬಟ್ ಅಕ್ಕ ತಂಗಿ ಕೊಳನ ನೋಡಾದಮೇಲೆ ದನುಷ್ಕೋಟಿಗೆ ಓನ್ ವೆಹಿಕಲಲ್ಲಿ ಬರೋದಕ್ಕಾಗೋದಿಲ್ಲ. ಅಲ್ಲೇ ಏನು ಮಾಡಿದ್ದಾರೆ, ಒಂದು ಆಟೋ ಫೆಸಿಲಿಟಿ ಮಾಡಿ ಬಿಟ್ಟಿದ್ದಾರೆ. super ಆಗಿದೆ ರೋಡು. ಬಟ್ ಅವರು ಅಲ್ಲೇ ಗೇಟ್ ಲಾಕ್ ಮಾಡಿ ಆಟೋಗಳನ್ನ ಬಿಟ್ಟಿದ್ದಾರೆ. ಆಟೋದವರು ಕರ್ಕೊಂಡು ಬಂದು ಈ ದನುಷ್ಕೋಟಿಗೆ ಬಿಡ್ತಾರೆ. ಮತ್ತೆ ನಾವು ರಾಜಗೋಪುರ ನೋಡಬೇಕು ಅಂತ ಹೇಳಿದ್ರೆ ದನುಷ್ಕೋಟಿಯಿಂದ ರಾಜಗೋಪುರಕ್ಕೆ ಬಿಟ್ಟು ಹೋಗ್ತಾರೆ. ಅಲ್ಲಿಂದ ನಮ್ಮ ವೆಹಿಕಲ್ ಪಾರ್ಕ್ ಮಾಡಿರೋ ಕಡೆಗೆ ಆರಾಮಾಗಿ ಡೌನ್ ಸೈಡಿಗೆ ನಡ್ಕೊಂಡು ಬಂದುಬಿಡ್ಬೋದು. ಸೊ ಅಷ್ಟು ದಾರಿ ಇದೆ. ಸೊ ಹಾಗಾಗಿ ನೀವು ದನುಷ್ಕೋಟಿಗೆ ಏನಾದರೂ ಬರಬೇಕು ಅಂತ ಹೇಳಿದ್ರೆ ಅಕ್ಕ ತಂಗಿ ಕೊಳ ನೋಡಿಕೊಂಡು ಆಟೋದಲ್ಲಿ ಒಂದು ಟ್ವೆಂಟಿ ರುಪೀಸ್ ಒಬ್ರಿಗೇನೋ ಚಾರ್ಜ್ ಮಾಡ್ತಾರೆ. ನೀವು ಆರಾಮಾಗಿ ಬರ್ಬೋದು. ಇದೇ ನೋಡಿ ದನುಷ್ಕೋಟಿ. ಇದು ನೋಡೋದಕ್ಕೆ ನಾನು ಒಂಚೂರು ಹತ್ತೋ ಪ್ಲೇಸ್ ತೋರಿಸ್ದೆ, ಬಟ್ ತುಂಬ ಎತ್ತರ ಹತ್ತೋದಕ್ಕೆ ತುಂಬ ಕಷ್ಟ, ವಯಸ್ಸಾಗಿರೋರು ಸ್ವಲ್ಪ ಕಷ್ಟನೇ. ಇಲ್ಲಂತೂ ಇನ್ನೂ ಸೂಪರ್ವಾಗಿತ್ತು. ಮಳೆ ಬೀಳ್ತಾ ಇತ್ತು. ಮಳೆಯಲ್ಲಿ ನೆನ್ಕೊಂಡೇ ಹತ್ತಿದ್ದೀವಿ.
ಆ ಕಲ್ಲಿಂದ ಆ ಕಡೆನೇ ಹಿಂಗ್ ಬೊಗ್ ನೋಡಿದ್ರೆ ಚೆನ್ನಾಗಿ ಬರುತ್ತೆ ಫೋಟೋ.
ನಾವೇ ಈ ಥರ ನೆನ್ಕೊಂಡು ಹತ್ತಾ ಇದೀವಲ್ಲಪ್ಪ ಅಂದರೆ ನಮಗಿಂತ ಇನ್ನೂ ಅಧ್ವಾನ.
ನೋಡು, ಆ ಕಲ್ಲಿಂದ ಬೊಗ್ ನೋಡ್ಬೇಕು. ಹ್ಮ್ ಹಿಂಗ್ ಮಾಡು.
ನಾವು ಇಳಿಯೋ ಟೈಮ್ನಲ್ಲಿ ಮಳೆ ಬರ್ತಾಯಿದ್ರೆ ಇನ್ನೂ ಹತ್ಕೊಂಡು ಹೋಗ್ತಾಯಿದ್ರು. ಅದು ಎಷ್ಟು ಸ್ಲಿಪ್ಪಡ್ ಪ್ಲೇಸ್ ಗೊತ್ತಾ, ಸ್ಲಿಪ್ಪರ್ ಹಾಕೊಂಡು ಕೂಡ ನಡೆಯೋಕ್ಕಾಗ್ತಾ ಇರಲಿಲ್ಲ, ಆ ಥರ ಪ್ಲೇಸು.
ಹಾ, ಜಾನಕಿ ಜಾನಕಿ ಅವರು ಬಂದು ಸತ್ಕಲ್ಲಿ ಕಸ ಗುಡ್ಸಿ.
ಆದ್ರೂ ಕೂಡ ಜನ ಬಿಡದಿರಲ್ಲಿ ತನಕ ಬಂದಿದ್ದೀವಿ ಅಂತ ಹೇಳಿ ನಡ್ಕೊಂಡು ಬರ್ತಾಯಿದ್ರು. ತುಂಬಾ ಚೆನ್ನಾಗಿತ್ತು ಈ ಪ್ಲೇಸ್ ಅಂತೂ. ಹತ್ಕೊಂಡು ಬರೋವರೆಗೆ ಏನಪ್ಪ ಹತ್ಕೊಂಡು ಹೋಗ್ಬೇಕಲ್ಲ ಅನ್ಸುತ್ತೆ, ಬಟ್ ಹತ್ಕೊಂಡು ಮೇಲೆ ನಿಂತ್ಕೊಂಡಾಗ ಕಾಣಿಸೋ ವ್ಯೂ ಇದೆಯಲ್ಲ, ಅದ್ಭುತ.
ಹ್ಮ್,
ಇದು ದನುಷ್ಕೋಟಿ.
ಆಯ್ತಾ ಬನ್ನಿ.
ರಾಮ ಲಕ್ಷ್ಮಣ ಸೀತೆ ಇಲ್ಲಿಗೆ ಬಂದಾಗ ನೀರು ಕುಡಿಬೇಕು ಅಂತ ಹೇಳಿದಾಗ ಲಕ್ಷ್ಮಣ ಬಂಡೆಗೆ ಬಿಲ್ಲು ಬಾಣ ಬಿಟ್ಟು ನೀರು ತೆಗೆದಂತಹ ಸ್ಥಳ ಅಂತ ಹೇಳ್ತಾರೆ. ಅಲ್ಲಿ ಬಾಣ ಕೂಡ ಮಾರ್ಕ್ ಮಾಡಿದ್ದಾರೆ, ಕ ಕೆತ್ತಿದ್ದಾರೆ ಕಲ್ಲಿನಲ್ಲಿ, ಅದು ಕಾಣಿಸುತ್ತೆ. ನಮಗೆ ಮಳೆ ಬರ್ತಾ ಇತ್ತಲ್ಲ, ತುಂಬ ಹತ್ರಕ್ಕೆ ಹೋಗೋದಕ್ಕೂ ನಮಗೆ ಭಯ ಆಗ್ತಾ ಇತ್ತು. ನಮ್ಮನ್ನೇ ತಳ್ಳೋ ಅಷ್ಟು ಜೋರು ಗಾಳಿ ಬರ್ತಾ ಇತ್ತು. ಸೊ ಆ ಕಟ್ಟಡಗಳೆಲ್ಲ ಆ ಕಡೆ ಸೈಡಲ್ಲಿ ಶಿಥಿಲ ಆಗಿಬಿಟ್ಟಿತ್ತು. ಹಾಗಾಗಿ ನಮಗೆ ಹತ್ತಿರ ಹೋಗಿ ನಿಂತ್ಕೊಳ್ಳೋಕ್ಕೂ ಭಯ. ನೀವು ನೋಡಿ ಎಷ್ಟು ಫಾಗ್ ಏಳ್ತಾ ಇತ್ತು ಅಂದರೆ ಕೆಳಗಡೆ ಇರೋದು ಏನೂ ಕಾಣಿಸ್ತಾ ಇಲ್ಲ, ಫುಲ್ಲು ಫಾಗು. ನಮಗಂತೂ ನಿಜವಾಗ್ಲೂ ನಯನ ಮನೋಹರ ಅಂತಾರಲ್ಲ, ಆ ಥರ ಅನ್ನಿಸ್ತಾ ಇತ್ತು. ಆ ಮಳೆಯಲ್ಲಿ ನೆನ್ಕೊಂಡು ನೋಡಿ ಎಲ್ಲರೂ ಬಟ್ಟೆ ಎಲ್ಲ ಒದ್ದೆ ಆಗಿಬಿಟ್ಟಿದೆ ನೋಡಿ. ಆಟೋಯಿಂದ ಇಳ್ಕೊಂಡು ಬರ್ತಾ ಇದ್ದೀವಿ. ಇದು ಬಂದ್ಬಿಟ್ಟು ನಾವು ಧನುಷ್ಕೋಟಿನ ಮುಗಿಸ್ಕೊಂಡು ಅನಂತರ ನಾವು ರಾಜಗೋಪುರಕ್ಕೆ ಬರ್ತಾ ಇರೋದು. ಅವರು ರಾಜಗೋಪುರಕ್ಕೆ ಬಿಟ್ಟು ಅನಂತರ ನಿಮ್ಮ ಕಾರ್ ನಿಲ್ಲಿಸಿರೋ ಕಡೆಗೆ ನೀವು ಅಲ್ಲೇ ಇಳ್ಕೊಂಡೇ ಹೊರ್ಟೋಗ್ಬಿಡ್ಬೋದು, ಮತ್ತೆ ಇಲ್ಲಿಗೆ ಬಂದು ಆಟೋದಲ್ಲಿ ಹೋಗೋ ನೆಸೆಸಿಟಿ ಇಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಅವ್ರಿಗೆ ಪೇ ಮಾಡಿಬಿಟ್ಟು ನಾವು ರಾಜಗೋಪುರಕ್ಕೆ ಹತ್ಕೊಂಡು ಹೋದ್ವಿ. ನೀವು ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಲ್ಲೂ ಹತ್ತಬೇಕು, ಧನುಷ್ಕೋಟಿನಲ್ಲೂ ಹತ್ತಬೇಕು, ರಾಜಗೋಪುರ ನೋಡಬೇಕು ಅಂದರೂ ಕೂಡ ಹತ್ತಲೇಬೇಕು. ಸ್ವಲ್ಪ ಸ್ವಲ್ಪ ಕಷ್ಟ ಮಾಡಿ ಹತ್ತಿಬಿಟ್ರೆ ನೋಡೋಕ್ಕಂತೂ ಅದ್ಭುತವಾಗಿರುವಂಥ ಪ್ಲೇಸು ಅಂತ ಹೇಳ್ಬೋದು. ಈ ರಾಜಗೋಪುರ ಬಂದು ಒಂದೇ ದಿನದಲ್ಲಿ ಕಟ್ತೀವಿ ಅಂತ ಹೇಳಿ ಕಟ್ತಾ ಇದ್ರಂತೆ ರಾಜರು. ಒಂದೇ ಒಂದೇ ದಿನದಲ್ಲಿ ಕಟ್ತೀವಿ ಅಂತ ಹೇಳಿ ಕಟ್ತಾ ಇರ್ ಅಂದರೆ ಕೋಳಿ ಕೂಗೋ ಅಷ್ಟರಲ್ಲಿ ರಾಜಗೋಪುರನ ನಿರ್ಮಾಣ ಮಾಡಬೇಕು ಅಂತ ಕಟ್ತಾ ಇರಬೇಕಾದ್ರೆ ಚೆಲುವನಾರಾಯಣ ಸ್ವಾಮಿನೇ ಕೋಳಿಯಾಗಿ ಮಧ್ಯರಾತ್ರಿ ಹನ್ನೆರಡು ಗಂಟೆಗೇನೆ ಕೂಗ್ಬಿಟ್ರು ಅಂತ ಹೇಳಿ ಹೇಳ್ತಾಯಿದ್ರು. ನಮಗೆ ಆಟೋದಲ್ಲಿ ಬರಬೇಕಾದ್ರೆ ಅವರು ಸ್ಟೋರಿ ಹೇಳ್ತಾಯಿದ್ರು. ಅಂದರೆ ರಾಜಗೋಪುರ ಇಲ್ಲಿ ಆಗ್ಬಿಟ್ರೆ ಅಲ್ಲಿಗೆ ಯಾರು ನೋಡೋದಕ್ಕೆ ಬರೋದಿಲ್ಲ, ಇಲ್ಲೇ ಮೇನ್ ಪ್ಲೇಸ್ ಆಗುತ್ತೆ ಅನ್ನೋ ಥರನೋ ಏನೋ ಅವರು ಅವರೇ ಕೋಳಿಯಾಗಿ ಮಧ್ಯರಾತ್ರಿ ಹನ್ನೆರಡು ಗಂಟೆಲೇ ಕೂಗ್ಬಿಟ್ರಂತೆ. ಹತ್ತು ಗಂಟೆಗೆ ಶುರು ಮಾಡಿ ಎರಡೇ ಅವರ್ಗೆ ಇಷ್ಟು ಚೆನ್ನಾಗಿ ಅದ್ಭುತವಾಗಿ ಮುಗಿಸ್ಬಿಟ್ಟಿದ್ರಂತೆ. ಇನ್ನೊಂದು ಎರಡು ಗಂಟೆ ಆದರೆ ಖಂಡಿತವಾಗ್ಲೂ ರಾಜಗೋಪುರ ನಿರ್ಮಾಣ ಮಾಡಿಬಿಡ್ತಾರೆ ಅಂತ ಚಲುವರಾಯಸ್ವಾಮಿ ಬಂದು ಕೋಳಿ ರೂಪ ಆಗಿ ಕೂಗಿದ್ರು ಅಂತ ಹೇಳಿ ಇತಿಹಾಸ ಅಲ್ಲಿ ಹೇಳ್ತಾರೆ. ಇದಲ್ಲದೆ ಇನ್ನೂ ಬೇಕಾದ ಸ್ಟೋರಿಗಳು ಕೂಡ ಇದೆ. ಸೊ ಹಾಗೆ ಫಿಲಮ್ ಶೂಟಿಂಗಲ್ಲಿ ನೀವು ನೋಡ್ತಿರ್ಬೋದು, ಸಿಂಹಾದ್ರಿಯ ಸಿಂಹ ಮತ್ತು ಪಡೆಯಪ್ಪ, ತುಂಬ ಸಿನಿಮಾಗಳು ಇಲ್ಲಿ ಶೂಟಿಂಗ್ ಆಗಿದೆ. ಹಾಗೆ ಒಂದಷ್ಟು ಆಲ್ಬಮ್ ಸಾಂಗ್ಗಳೇನಾದರೂ ಇದ್ದರೆ ಅದನ್ನು ಕೂಡ ಬಂದು ಇಲ್ಲಿ ಶೂಟ್ ಮಾಡ್ತಾರೆ. ಏಕೆಂದರೆ ಮೇಲೆ ನಿಂತ್ಕೊಂಡಾಗ ಕಾಣೋ ವ್ಯೂ ಮಾತ್ರ super ಆಗಿರುತ್ತೆ. ಇಲ್ಲಿ ಹತ್ತೋದಕ್ಕೆ ಸ್ಟೆಪ್ಸ್ ಕೂಡ ಇದೆ. ಸ್ಟೆಪ್ಸ್ ಮೇಲೇ ನಾವು ಹತ್ಕೊಂಡು ಬಂದು ನಿಂತಿರೋದು. ಬಟ್ ಆ ಮೇಲ್ಗಡೆ ಇದೆಯಲ್ಲ, ಅಲ್ಲಿಗೆ ಹೋಗಿ ನಿಂತ್ಕೊಂಡಾಗ ನಿಜವಾಗ್ಲೂ ಭಯ ಆಗ್ತಾ ಇರುತ್ತೆ. ಬಟ್ ಆದ್ರೂ ನನ್ನ ಹಸ್ಬೆಂಡ್ ಹತ್ಕೊಂಡು ನಿಂತ್ಕೊಂಡಿದ್ರು. ನಾವೆಲ್ಲ ನನ್ನನ್ನು ಕರೆದ್ರು, ಇಬ್ಬರು ಹೋಗಿ ಒಂದಷ್ಟು ಫೋಟೋಸ್ ತೊಗೊಂಡು ಅನಂತರ ನಾವು ಊರಿಗೆ ಹೊರಟ್ವಿ. ಈ ಒಂದು ದೇವಸ್ಥಾನ ಆದಮೇಲೆ ಪಂಚಕಲ್ಯಾಣಿ ಅಂತ ಐದು ಕಲ್ಯಾಣಿಗಳಿರುವಂತಹ ಪ್ಲೇಸು ಕೆಳಗಡೆ ಇದೆ. ಅದೊಂದು ಪ್ಲೇಸ್ನ ನಮಗೆ ಕವರ್ ಮಾಡೋದಕ್ಕಾಗಿಲ್ಲ, ಕಂಟಿನ್ಯೂಯಸ್ ಆಗಿ ಮಳೆ ಬೀಳ್ತಾನೆ ಇತ್ತು. ಅದು ಅಲ್ಲದೆ ನಾವು ಬ್ಯಾಂಗ್ಳೂರಿಗೆ ರಿಟರ್ನ್ ಬರಬೇಕಿತ್ತು. ಸೊ ಹಾಗಾಗಿ ನಾವು ಇಮಿಡಿಯೇಟಾಗಿ ಇಲ್ಲಿ ರಾಜಗೋಪುರ ನೋಡಿದ ತಕ್ಷಣ ನಾವು ಇಲ್ಲೆಲ್ಲ ನೋಡ್ಕೊಂಡು ನಾವು ಮತ್ತೆ ಮದುವೆಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಮಳೆಯಿಂದ ಹಾಗೆಯೇ ನೋಡಿ ನೋಡೋ ಅಷ್ಟರಲ್ಲಿ ಟೈಮ್ ಆಗೋಗಿತ್ತಲ್ಲ, ಹಾಗಾಗಿ ನಮಗೆ ಮಧ್ಯಾಹ್ನ ರೀಚ್ ಆಗೋದಕ್ಕೆ ಆಗಲಿಲ್ಲ. ಆನಂತರ ನಮ್ಮ ಅತ್ತೆನ ಅವ್ರೂರಿಗೆ ಡ್ರಾಪ್ ಮಾಡಿ ಮತ್ತೆ ಹಿಂದೆಯೇ ಹೋಗಬೇಕಾಯಿತು. ಹೋಗಿ ಪರವಾಗಿಲ್ಲ ಅಂತ ಅವ್ರು, ಯಾಕಂದರೆ ಮಳೆ ಎಲ್ಲ ಸಾಕಾಗಿತ್ತು ಅವ್ರಿಗೆ, ಅವ್ರನ್ನ ಡ್ರಾಪ್ ಮಾಡಿ ಆನಂತರ ನಾವು ಬೆಂಗಳೂರಿಗೆ ರಿಟರ್ನ್ ಆದ್ವಿ. ಸೊ ಈ ಒಂದು ಮೇಲುಕೋಟೆ ಜರ್ನಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching.